ಇಲ್ಲಿ ನಾನು, ನೀವು ಎಲ್ಲರೂ ಪ್ರೇಕ್ಷಕರೇ. ನಾವು ಅಧಿಕಾರಿಗಳಲ್ಲ, ಅಧಿಕಾರವೂ ನಮ್ಮ ಕೈಯಲ್ಲಿಲ್ಲ. ನಮಸ್ಕಾರ ಎಲ್ಲ ದೊಡ್ಡ ಮಂದಿಗೆ. ಎಲ್ಲ ಹೆಂಗದಿರಿ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾ ಹಂಪಿಗೆ ಬಂದಿರೋ ಮೇನ್ ಉದ್ದೇಶನ ಈ ಹಿರೆ ಛತ್ರ ಅನ್ನೋದೊಂದು ತೋರಿಸ್ಬೇಕಂತೇಳಿ. ಇಲ್ಲೇನು ನೋಡಕತ್ತೀರಿ, ಅಲ್ಲಿ ಒಳಗದ ಅದ, ಬರ್ರಿ ಹೋಗಿ ತೋರ್ಸೋಣ ನೋಡೋನು. ಅಂದ್ರ ಅಲ್ಲಿ ಹೋಗಕ್ ಮೇನ್ ಕಾರಣ ಏನಂದ್ರೆ ಹಿಡನ್ ಪ್ಲೇಸ್ ರೀ ಅದು. ಯಾರು ಹೋಗ್ಯಾರ ಭಾಳ ಕಮ್ಮಿ, ಹೋಗಿರೋದ್ರಾಗ ಭಾಳ ಕಮ್ಮಿ ರೀ ಅಂತ ಪ್ಲೇಸ್ ಅದ ಹಂಪಿ ಒಳಗೆ. ಬರ್ರಿ ಹೋಗಿ ನೋಡಿ ಬಂದ ಬಿಡೋನು. ಆಲ್ಮೋಸ್ಟ್ ಆಲ್ಮೋಸ್ಟ್ ದಾರಿ ಇಲ್ರಿ ಅದಕ್ಕೆ ಹೋಗಕ್ಕೆ. ಪೂರಾ ಪೂರಾ ಹೆಂಗೈತೆ ಅಂದ್ರೆ ಕಾಡು ಐತ್ರಿ. ಇಲ್ಲೊಂದು ಏನೋ ಇದು ಮಾಡ್ರ, ಇದು ಗೌರ್ಮೆಂಟ್ಗಿಲ್ಲ ಅನ್ಸುತ್ತೆ ಜಾಗ. ಬಟ್ ನಾವು ಕೇಳ್ಬೇಕಲ್ರಿ ಎಲ್ಲ ಕಡೆ ಹೋಗುದ. ನಾನು ಹಂಪಿಗೆ ಬಂದಿರೋ ಮೇನ್ ಉದ್ದೇಶನ ಅದು ಇಷ್ಟು ನೋಡಿರ್ತಾರೆ ಎಲ್ಲ. ಈಗ ಆಲ್ಮೋಸ್ಟ್ ಹಂಪಿನ ಹೊರಗಡೆ ಇರೋದನ್ನೆಲ್ಲ ನೋಡ್ರಿ, ಬಟ್ ಇಂಥ ಜಾಗ ಇನ್ನೂ ಯಾರು ನೋಡಿಲ್ಲ ನೋಡ್ರಿ ಇಲ್ಲಿ. ಇದು ಒಂದು ಇನ್ನೊಂದು ಸಮ್ಮರ್ ಅಂತ ಇದು ಐತ್ರಿ, ಅದನ್ನೊಂದು ತೋರಿಸ್ಬೇಕು, ಇದನ್ನೊಂದು ತೋರಿಸ್ಬೇಕು. ಇವು ಎರಡಕ್ಕಾಗ್ಲಿ ನಾ ಹಂಪಿಗೆ ಬಂದಂಗೆ ರೀ. ಬಟ್ ಇವತ್ತೆಲ್ಲ ಅಡ್ಡಾಡೀನಿ ಆಲ್ಮೋಸ್ಟ್ ಎಲ್ಲ. ಈ ಸೀರೀಸ್ ವಿಡಿಯೋ ಏನು ಬಂದಾರೆ ಇವತ್ತೇ ಶೂಟ್ ಆಗಿರೋದು. But day by day day by day ಹಾಕ್ತೀನಿ ರೀ ವಿಡಿಯೋನ. ಒಳಗಡೆ ಹೋಗಕ್ಕೆ ದಾರಿನೇ ಇಲ್ಲ, ಅಷ್ಟು ಫುಲ್ ಎಲ್ಲ ಗಿಡ ಮರ ಬೆಳ್ಕೊಂಬಿಟ್ಟು.
ಏನ್ ಹಂಗ್ ನೋಡ್ತಾ ಇದೀಯಾ? ಶಾಕ್ ಆಯ್ತಾ?
ಹಿಡನ್ ಪ್ಲೇಸ್ ಅಂದ ತಕ್ಷಣ ನಮಗೂ ಭಯ ಆಗುತ್ತಲ್ರಿ, ಏನಿದೇನೋ ಏನಿಲ್ಲ ಅಂತೇಳಿ. ನೋಡೋಣ ಬರ್ರಿ. ಇಲ್ಲಿ ಒಳಗಡೆ ನೋಡಿ, ಇದು ಫಾಗ್ ಥರ ಬರ್ತಿದೆ, ಬಟ್ ಇಲ್ಲಿ ಆಚೆ ಕಡೆ ಎಲ್ಲ ಚೆನ್ನಾಗೇ ಇದೆ, ಒಳಗಡೆ ಮಾತ್ರ ಹಂಗೆ ಹಾಕಿದೆ. ಗುರುದೇವ್ ಗುರುದೇವ್ ನೋಡ್ರಿ ಹಿಂಗದ ನೀರು ಹರಿದದ, ಮೋಸ್ಟ್ಲಿ ಇಲ್ಲಿ ಹೊಲ್ದಾರ್ದಿರ್ಬೋದು ನೋಡ್ರಿ. ಲಿಟ್ರಲಿ ಗುರು ಇಂಥಲ್ಲೆಲ್ಲ ಒಬ್ಬನೇ ಬರ್ಬೇಕಂದ್ರೆ ಅಪ್ಪ ನೋಡ್ರಿ ಅಲ್ಲಿ ಮಠ ಐತ್ರಿ ಅದು. ಈಗ ಸ್ಟೇಟ್ ಹೇಳ್ತಿರ್ತಾರಲ್ರಿ ಹಂಗೆ ಧೈರ್ಯ ಹಿಂಗೆ ಧೈರ್ಯ ಅಂತೇಳಿ. ಇಂಥಲ್ಲೊಂದು ಬಂದು ನೋಡ್ರಿ, ಗೊತ್ತಾಗ್ತದೆ ಧೈರ್ಯ ಅನ್ನೋದು ಏನು ಅನ್ನೋದು. ಇದ್ರ ಇತಿಹಾಸ ನನಗಂತೂ ಅಷ್ಟೊಂದು ಈಗ ನಾನು ಹುಡುಕಿರೋ ಪ್ರಕಾರ, ನಾನು ರಿಸರ್ಚ್ ಮಾಡಿರೋ ಪ್ರಕಾರ ನನಗೆ ಸಿಕ್ಕಿಲ್ರಿ. ಅಲ್ಲಿ ಇಲ್ಲಿ ನೋಡಿ ಹೇಳ್ತೇನೆ. ಬಟ್ ನೋಡೋಕೆ ಮಾತ್ರ ಅಸಲಿ ಅದ. ಏನೋ ಇದು ಒಂಥರ ಈ ಕಲ್ಯಾಣ ಮಂಟಪ ಟೈಪ್ ಮಾಡಿರ್ತೀವಲ್ಲ ನಾವು, ಅದ್ದ ಟೈಪ್ ಅದ. ರಕಸ ತಂಗಡಿ ಯುದ್ಧದ ನಂತರ ರೀ ಸಾಮ್ರಾಜ್ಯ ಎಲ್ಲ ಪತನವಾದ್ರ ಸ್ಮಾರಕಗಳು ನಶಿಸಿ ಹೋದವು ರೀ ಅವತ್ತಿಗೆ. ಇಂತಹ ನೆನಪುಗಳು ಹಂಪಿಯಲ್ಲಿ ಅಪರಿಮಿತ. ಆದರೂ ಸುಳಿವೇ ಇಲ್ಲದೆ ಅದೆಷ್ಟೋ ಶಿಲ್ಪಿಗಳು ಮೌನವಾಗಿ ಕುಳಿತಿದ್ದವ್ರಿ. ಒಂದನ್ನು ನೋಡಿದ್ರೆ ಮನುಷ್ಯನ ಕಣ್ಣ ನೀರು ಬರುತ್ತೆ. ನಾನು ಹಾಗೂ ನೀವು ಎಲ್ಲರೂ ಕೂಡ ಈ ಹಂಪಿಗೆ ವೀಕ್ಷಕರಷ್ಟೇ. ನನ್ನ ಸಜೆಷನ್ ಇಷ್ಟ ನಿಮ್ಗೆ, ಇಂಥ ಪ್ಲೇಸ್ಗಳಿಗೆ ಒಬ್ಬರ ಬರಕ್ಕೆ ಹೋಗ್ಬೇಡ್ರಿ. ಬಂದರೂ ಎಲ್ಲ ಏನು ಬಂದರೂ ಫೇಸ್ ಮಾಡ್ತಾನೋ ಧೈರ್ಯ ಇದ್ರೆ ಬರ್ರಿ. ಹಂಗೆ ನೋಡ್ರಿ, ಮೇಲ್ ಚಾವಣಿ ಎಲ್ಲ ಅಷ್ಟು ಭಯ ಪಡೋಂಥದ್ದು ಏನಿಲ್ಲ. ಆದರೂ ಒಬ್ಬೊಬ್ರು ಬರೋರಿಗೆ ಭಯ ಆಗುತ್ತೆ. ಇಟ್ಟರಲ್ಲಿ ಏಕ ಫುಲ್ಲು ಎಷ್ಟಿದೆ, ಒಂದು ಅರವತ್ತು ಅಡಿ ಅಂತೀವಿ ಅಷ್ಟು ಅಂತ ನೋಡ್ರಿ, ಅಲ್ಲಿವರೆಗೂ ಇದೆ. ಅಲ್ಲಿಂದ ಹಿಡಿದು ಇಲ್ಲಿವರೆಗೂ ಇದೆ. ಮತ್ತು ಇದರಲ್ಲೇ ಪಿಲ್ಲರ್ ಮಾಡಿದ್ದಾರೆ ಮೇಲ್ಗಡೆ, ಮೇಲ್ಗಡೆ ಅಲ್ಲಿವರೆಗೂ ಇದೆ. ಏನೋ ಮೋಸ್ಟ್ಲಿ ಇದು ಏನೋ ಒಂದು ಮಾಡ್ಯಾರ. ಇದ್ರ ಬಗ್ಗೆ ಇಲ್ಲಿನೂ ಅಷ್ಟೊಂದು ಇದನ್ನ ಹಾಕಿಲ್ಲ, ನನಗೂ ಅಷ್ಟು ಗೊತ್ತಿಲ್ಲ ಇದ್ರ ಬಗ್ಗೆ. ಆದ್ರೆ ಬಂದ್ ಗೊತ್ತಿಲ್ಲ ಅಂದ್ರೆ ನನಗೆ ಇದನ್ನ ತೋರಿಸ್ಬೇಕು, ಇದನ್ನ ನೋಡ್ಬೇಕು ನಾನು ಅನ್ನೋ ಹುಚ್ಚು ಭಾಳ ಇತ್ತು ನನಗೆ. ಯಾಕಂದ್ರೆ ಯಾರೂ ನೋಡ್ಲಾರ್ದು ಹೆಂಗಿರುತ್ತ, ನಾವು ನೋಡ್ಬೇಕು ಅನ್ನೋದು ಇರುತ್ತಲ್ರಿ ತಲೆಯಾಗ. ಅದಕ್ಕೆ ಹಿಂಗದ ನೋಡ್ರಿ ಹೊರಗಡೆ ದಾರಿ. ಈ ತೆಂಗಿನಕಾಯಿ ತುಳ್ದು ಹೆದ್ರಿ ನೋಡ್ರಿ. ಇದಕ್ಕೆ ಹೇಳೋದು ಕಾಲಾಗ ಕೈಯಾಗ ನೋಡ್ಕೊಂಡು ಅಡ್ಯಾಡ್ರಿ ಬಂದಾಗ. ಭಾಳ ಹುಷಾರಿರ್ಬೇಕು ನೋಡ್ರಿ ಒಟ್ಟು ಮನುಷ್ಯ. ಆಚೆ ಕಡೆಯಿಂದ ಹಿಂಗೈತ್ರಿ. ಇಲ್ಲಿ ನಾನು ನೀವು ಎಲ್ಲರೂ ಪ್ರೇಕ್ಷಕರೇ, ನಾವು ಅಧಿಕಾರಿಗಳಲ್ಲ, ಅಧಿಕಾರವೂ ನಮ್ಮ ಕೈಯಲ್ಲಿಲ್ಲ. ಹಂಗಾದ್ರೆ ಅಧಿಕಾರಿಗಳು ಏನು ಮಾಡಕತ್ತಾರ ಅನ್ನೋದು ನಮ್ಗೆ ಗೊತ್ತಾಗ್ತಿಲ್ಲ. ಯಾಕಂದ್ರೆ ಈ ಥರ ಪ್ಲೇಸ್ ಇರೋದು ಒಂದ ಅಲ್ರಿ ಇದು. ಈ ಥರ ಹಂಪಿ ಒಳಗೆ ಇನ್ನೂ ಬೇಜಾನ್ ಅದಾವ. ಆದ್ರೆ ಇಲ್ಲಿಗೆ ಯಾಕೆ ಅಧಿಕಾರಿಗಳು ಬರ್ತಿಲ್ಲ, ಇದನ್ನ ಯಾಕೆ ನೋಡ್ತಿಲ್ಲ? ದಯವಿಟ್ಟು ಕ್ವಶನ್ನ ರೈಸ್ ಮಾಡಿರಿ. ನಮ್ಮ ಇರೋ ಹಂಪಿನ ಉಳಿಸ್ಕೊಳ್ಳೋಣ, ಮಾತಾಡ್ರಿ. ಏನು ಮಾತಾಡಿದ್ರೆ ಇಲ್ಲಿ ಯಾರನ್ನೂ ಏನು ಮಾಡಲ್ಲ. ಕ್ವಶನ್ ಕೇಳೋ ಹಕ್ಕದ, ಕೇಳ್ತೀವಿ, ಕೇಳೋಣ. ಅಳಿವಿನಂಚಿನಲ್ಲಿರುವ ಈ ಹಿರೇಛತ್ರದ ಉಳಿದ ಅವಶೇಷಗಳು ಇದು ಇಷ್ಟ ರೀ. ಇದಿಷ್ಟು ಕಳ್ಕೊಂಡ್ರೆ ಈ ಜಾಗದಾಗ ಇದು ಇತ್ತು ಅನ್ನೋದು ಗೊತ್ತಾಗಂಗಿಲ್ಲ. ಎಲ್ಲರೂ ಥಿಂಕ್ ಮಾಡ್ರಿ, ಎಲ್ಲರೂ ಮಾತಾಡ್ರಿ. ವಿಜಯನಗರ ಕರ್ನಾಟಕ ಸಾಮ್ರಾಜ್ಯದ ಜೀವಂತ ಸಾಕ್ಷಿ ರೀ ಇದು. ಈ ಸ್ಮಾರಕಗಳು ಎಂದೆಂದಿಗೂ ನಮ್ಮನ್ನು ಅಗಲದಿದ್ರೆ ಸಾಕ್ರಿ. ಹಂಪಿಯ ಬೃಹತ್ ಕಟ್ಟಡಗಳಲ್ಲೊಂದಾದ ಈ ಹಿರೇಛತ್ರ ಹಿಂದೆ ಅದೆಷ್ಟೋ ರಾಜವೈಭವದಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ಈ ಹಿರೇಛತ್ರ ಇವಾಗಿನ ಪರಿಸ್ಥಿತಿ ನೋಡ್ರಿ, ಅನಾಥವಾಗಿ ಉಳಿದದ ಇದು. ಹಿಂದೆ ಅದ್ಯಾವ ಉದ್ದೇಶಕ್ಕಾಗಿ ನಿರ್ಮಾಣವಾಗಿತ್ತು ಈ ಕಟ್ಟಡ ಅನ್ನೋದು ಕೆಲವೊಂದಿಷ್ಟು ಮಂದಿಗೆ ಗೊತ್ತಿಲ್ಲರಿ. ಆದ್ರೆ ನಾನು ಎಲ್ಲಿ ಒಂದು ಸ್ವಲ್ಪ ಹುಡುಕಿ ನನಗೆ ಗೊತ್ತಿರೋ ಪ್ರಕಾರ ಇದಕ್ಕೆ ಒಂದು ಹದಿನಾಲ್ಕು ಹದಿನೈದು ಶತಮಾನದ ಅಂತ ಸಿಕ್ಕಿರೋದ್ರಿ ನನಗೆ. ಬಟ್ ಇದನ್ನು ಮಾಡಿರೋ ಉದ್ದೇಶ ಈಗ ಬಂದವ್ರಿಗೆ ವಸ್ತಿ ಇರಕ್ಕೆ ಮಾಡ್ತಾರೆ ಮಂಟಪ, ಆ ಥರ ರೀ ಇದು.
ಆದ್ರೆ ಈಗಿನ ಕಾಲಕ್ಕೆ ಇದಕ್ಕೆ ಹೇಳೋರಿಲ್ಲ, ಕೇಳೋರಿಲ್ಲ, ಅನಾಥ ವಾಸವಾಗಿ ಐತೆ ನೋಡ್ರಿ ಇದಕ್ಕೆ ಇಲ್ಲಿ. ಅದು ಯಾಕೆ ಗೌರ್ಮೆಂಟ್ ಈ ಕಡೆ ಹೊಳ್ಳೆ ನೋಡಿ. ಹಂಪಿಯ ಉದ್ದಾನ ವೀರಭದ್ರ ದೇವಾಲಯ ಏನೈತ್ರಿ, ಅದರ ಎಡಭಾಗಕ್ಕೆ ಈ ಹಿರೇಛತ್ರ ಅನ್ನೋ ಒಂದು ಕಟ್ಟಡ ಐತ್ರಿ. ಬಟ್ ಈ ಕಡೆ ಇನ್ನು ಯಾಕೆ ಸರ್ಕಾರ ಹೊಳ್ಳಿ ನೋಡಿಲ್ಲ ಅನ್ನೋದು ನನ್ನ ಪ್ರಶ್ನೆ ರೀ. ದಯವಿಟ್ಟು ಇದಕ್ಕೊಂದು ನ್ಯಾಯ ಸಿಗ್ಬೇಕು. ಈ ಥರ ಪ್ಲೇಸ್ ಭಾಳ ಅದ ಹಂಪಿ ಒಳಗೆ. ಅಂದಿನ ಬೃಹತ್ ಛತ್ರವು ಇಂದು ಬೃಹತ್ತಾದ ತೆರೆದ ಮಂಟಪವಾಗಿಬಿಟ್ಟೈತ್ರಿ ಇದು. ಇಂತಿ ನಿಮ್ಮ ಕನ್ನಡಿಗನಿಂದ ಒಂದೇ ಒಂದು ಮನವಿ ರೀ. ಈ ಪ್ಲೇಸ್ ಏನದ, ದಯವಿಟ್ಟು ಇದನ್ನು ನಮ್ಮ ಜೀರ್ಣೋದ್ಧಾರ ಮಾಡುವಂಥ ಸಂಸ್ಥೆ ಏನೈತ್ರಿ ಅವರು ಸ್ವಲ್ಪ ನೋಡಿ, ಹಂಗೆ ಇದು ಬೆಳಕಿಗೆ ಬರಲಿ. ಹಂಗೆ ಇನ್ನೊಂದು ಇದೇ ಥರ ಹಿಡನ್ ಪ್ಲೇಸ್ ಐತ್ರಿ, ಅದನ್ನು ವಿಡಿಯೋ ಮಾಡೀನಿ, ಅದನ್ನು ಆದಷ್ಟು ಬೇಗ ಹಾಕ್ತೀನಿ, ಎಲ್ಲರೂ ನೋಡ್ರಿ. ಈ ಜಾಗಕ್ಕೆ ಬರೋಕೆ ಒಂದಿಷ್ಟು ಜನಕ್ಕೆ ಲೊಕೇಶನ್ ಗೊತ್ತಾಗಲ್ಲ ಅಂದ್ರೆ ಹೇಳ್ತೀನಿ ಕೇಳ್ರಿ. ಇಲ್ಲಿ ಈ ಕಡೆ ಅವ್ರು ಮೇನ್ ರೋಡಿಂದ ತೋರಿಸ್ತೀನಲ್ರಿ, ಅದ್ರಿಂದ ಬಂದ್ರೆ ಲೆಫ್ಟ್ ಸೈಡ್ಗೆ ಆಗತ್ತೆ ರೀ. ವಿರೂಪಾಕ್ಷ ಟೆಂಪಲ್ ಏನೈತಲ್ರಿ, ಅಲ್ಲಿದ್ರ ಬರ್ತೀರ ನೋಡ್ರಿ, ಅಲ್ಲಿಂದ ಬರುವಾಗ ರೈಟ್ ಸೈಡ್ ಆಗುತ್ತೆ. ಈ ಉದ್ದಾನ ವೀರಭದ್ರೇಶ್ವರ ಗುಡಿ ಏನೈತ್ರಿ, ಅದ್ರ ಎಡಭಾಗಕ್ಕೆ ಈ ಜಾಗ ಐತ್ರಿ. ಹೋದವ್ರಿಗೆ ಆಲ್ಮೋಸ್ಟ್ ಈಗ ಒಂದು ಲೆಕ್ಕ ಗೊತ್ತಾಗತ್ತೆ ಅನ್ಸುತ್ತೆ. ಅದ್ರ ಮ್ಯಾಪಿನ ಫೋಟೋ ಹಾಕ್ತೀನಿ ನೋಡ್ರಿ ಲಾಸ್ಟಿಗೆ, ಅದನ್ನ ನೋಡ್ರಿ ಅಂದ್ರೆ ಗೊತ್ತಾಗೇ ಬರುತ್ತೆ ಎಲ್ಲಿದೆ ಅನ್ನೋದು. ಎಲ್ಲರೂ ಹೋಗಿ ನೋಡ್ರಿ. ಇನ್ನೂ ಒಂದು ವಿಡಿಯೋ ಬರೋದದ ಹಿಡನ್ ಪ್ಲೇಸಿಂದ, ಅದನ್ನು ಆದಷ್ಟು ಬೇಗ ಹಾಕ್ತೀನಿ. ಧನ್ಯವಾದಗಳು ರೀ.